ಅದಕ್ಕೆ ಪದ್ಮ ಬತ್ತಾವಳೆ ಕಣತ್ಕೆ.
ಬರ್ತಾ ಇದ್ದಾಳು.
ಅಲ್ಲಿ ನೋಡ್ರಿ ಅದಕ್ಕೆ ಕಾವಲೇರಿ ಮೇಲೆ ಬತ್ತಾವಳೆ ಅವಳೆಯ.
ಹ್ಞೂ ಹ್ಞೂ ಕಣ್ಮಗ ಅವಳೆಯೇ.
ಬರಲಿ ಬರಲಿ.
ಸುಮ್ಕಿರು, ಏನು ಮಾತಾಡಕ್ಕೆ ಹೋಗ್ಬೇಡ, ಬತ್ತಾವಳೆ ಸುಮ್ಮನಿರು.
ಬರ್ಲಾಕಿ ನಾನೇನು ಮಾತಾಡೋಣ, ಅವಳು ಬರಲಿ, ಅವಳ ಬಾಯಲ್ಲಿ ಏನು ಬರೋ ತಿಳ್ಕೊಳ್ಳೋದು, ಆಮೇಲೆ ಮಾತಾಡೋದು. ಸುಮ್ಮನೆ ಯಾಕೆ ಮಾತಾಡೋದು ನಾವು?
ಹ್ಞೂ, ನಮ್ಮಿಂದಂತ ಯಾಕೆ ಅನ್ಸ್ಕೋಬೇಕು? ಸುಮ್ಕಿರವ, ಏನು ಮಾತಾಡಕ್ಕೆ ಹೋಗ್ಬೇಡ. ಬರ್ಲಿ ಸುಮ್ಕಿರ, ಅವಳು ಬತ್ತೆ, ಅವಳ ಬಾಯಲ್ಲಿ ಏನು ಬಂದ ನೋಡ್ಕೊಂಡು ಆಮೇಲೆ ಮಾತಾಡುವೆ ಅದಕ್ಕೆ.
ಸರಿ ಕಣತ್ಕೆ, ನನಗೇನು ಮಾತಾಡೋಕ್ಕಿಲ್ಲ.
ಈಗ ಬಂದವ ಪದ್ಮ?
ಹಾಂ, ಬರ್ಬೇಕಲ್ಲಕ್ಕ, ಬರ್ಬೇಕಲ್ಲ. ನಮ್ಮ ಹಣೆ ಬರ್ಬೋದು, ನಮಗೆ ಹಣೆ ಬರ್ಬೋದಲ್ಲವ, ತಿರುಗಬೇಕು. ಕಷ್ಟ ಆಗಲಿ ಸುಖ ಆಗಲಿ, ನಮ್ಮ ಮನೇಲಿ ನೋವು ಎಷ್ಟೇ ಇರಲಿ ತಿರುಗ್ಬೇಕಾದ ಪರಿಸ್ಥಿತಿ ಬಂದದಲ್ಲ. ಎಲ್ಲಿಗೆ ಹೋಗ್ಬೇಕು ಅಲ್ಲಿ ಹೋನೇಬೇಕಲ್ಲ, ಇನ್ನೇನು ಮಾಡಂಗಿದ್ದದು? ಮನೆಗಳು ಹಾಳು ಮಾಡಕ್ಕೆ ನಿಂತವ್ರಲ್ಲ ಜನಗಳು ನಮ್ಮ ಮನೆ. ಯಾರಾಗ್ಲೇ ಹೇಳ್ತಾ ಇದ್ದೀನಿ ನೀನು? ಯಾರ ಮನೆ ಹಾಳು ಮಾಡ್ತಿದ್ದಾರು? ನಿನ್ನ ಮನೆ ನೀನು ಹಾಳು ಮಾಡ್ಕೊತಿದೀಯೇ, ಜೊತೆಗೆ ನಾನು ಮನೇನು ಹಾಳು ಮಾಡ್ತಿದ್ದೀನಿ, ನನ್ನ ಸಂಸಾರ ಹಾಳು ಮಾಡ್ತಿದ್ದೀನಿ ನೀನು. ಹ್ಞೂ, ಮನೆ ಹಾಳು ಮಾಡೀನಿ ಎಲ್ಲ ಹಂಗೆ ಅಂತಾರೆ. ಪದ್ಮ ಮನೆಗಳೆಲ್ಲ ಹಾಳು ಮಾಡ್ಬಿಟ್ಟಾಳೆ ಊರೊಳಗೆ ಅಂತವ. ಏನು ಯಾರು ಸೌದಿ ಹಾಳು ಮಾಡೋಳೆ ಅಂದಾರ? ಯಾವ ಕೈಲಿ ಹೇಳ್ಸು, ಒಬ್ಳ ಕೈಲಿ ನನ್ನ ಮನೆ ಹಾಳು ಮಾಡೀವ್ನಿ ಅಂತವ. ನೋಡಕ್ಕ, ನಿನ್ ಕೂಟ ನಾನು ಜಗಳಾಡಕ್ಕೆ ಬಂದಿಲ್ಲ ನಾನು. ನನಗೆ ಜಗಳಾಡಕ್ಕೆ ನಂಗೆ ಟೈಮೂ ಇಲ್ಲ, ನನಗೆ ಇಷ್ಟೂ ಇಲ್ಲ, ಸರಿಯಾ? ನಾನು ಹೇಳೋದು ಅರ್ಥ ಮಾಡ್ಕೊ ನೀನು. ನಿಜವಾಗ್ಲೂ ನಿನ್ನ ಹೆಸ್ರು ಬರೆದ್ಬಿಟ್ಟು ನಿನ್ನ ಗಂಡನ ಹೆಸ್ರನ್ನು ಬರೆದ್ಬಿಟ್ಟು ಔಷಧಿ ಕುಡಿಬೇಕಾಗದೆ ಅಂತ ಪರಿಸ್ಥಿತಿ ಬಂದು ಕುಂತದೆ ನನಗೆ. ನಿನ್ಯಾರು ಕುಡಿಬೇಡ ಹಿಡ್ಕೊಂಡು ಕೂತಿದ್ದಾರ, ಕುಡಿಬೇಡ ಕಣವ ನೀನು, ಕುಡಿ ಅಂತ ಹೇಳಿದವ, ಕುಡಿಬೇಡ ಅಂತ ಹೇಳಿದವ. ಅದ್ನ್ಯಾಕೆ ಬಂದು ನನಗೆ ಹೇಳ್ತಾ ಇದ್ದೀನಿ ನೀನು? ಅಲ್ಲ ಕಣಕ್ಕೆ ಪಕ್ಕ, ಬೇಕಾದ್ರೆ ತಪ್ಪಾಗಿ ಮಕ್ಕಳಿಗೆ ಮನೇಲಿ ಗಂಡ ಒಂದು ಏಟು ಹೊಡಿತಾನೆ ಬಡಿತಾನೆ, ಅದಕ್ಕೆ ಗಂಡ ಮನೆ ಬಿಟ್ಟು ಬರೋದು ಅಂತವ.
ಯಾಕೆ ಹೊಡ್ದನು? ಯಾಕವ ಹೊಡ್ದನು? ಏನು ತಪ್ಕೊಂಡು ಹೊಡ್ದನು? ಏನು ತಪ್ಕೊಂಡು ಹೊಡ್ದನು ಅಂತ ತಿರ್ಗವ ಹಿಂಗೆ ಮಾತಾಡ್ತೀಯಲ್ಲ ನೀನು ಪದ್ಮ, ಸರಿ ನೀನು ಮಾತಾಡೋದು? ನಿನ್ ಗಂಡ ಯಾಕೆ ಹೋಗಿ ಹೇಳಕ್ ಹೋಗಿದ್ದ? ಹೊಲ್ತಕಂಟ ಹುಡಿಕೊಂಡು, ಹೊಲ್ತಕಂಟ ಹುಡಿಕೊಂಡು ಹೇಳ್ಬೇಕು ಅನ್ನೋದು ಏನಿತ್ತು? ಯಾಕೆ ಹೇಳ್ಬೇಕಾಗಿತ್ತು? ಯಾಕವ ಹೇಳ್ಬೇಕಾಗಿತ್ತು? ಯಾಕೆ ಹೇಳ್ಬೇಕಾಗಿತ್ತು ಹೇಳು ನೀನೇ. ಹೇಳೋ ಅಂಥದ್ದು ಏನಿತ್ತು? ಹೇಳ್ಬೇಕು ಅನ್ನೋದು ಏನಿತ್ತು ಹೇಳು ನೀನೇ. ಹೇಳ್ಬೇಕು ಅನ್ನೋದು ಏನಿತ್ತು? ಯಾಕೆ ಹೇಳ್ದೆ? ತೋರಾಕ್ಬಿಟ್ರೆ ನೀನು ಅಚ್ಚುಕಟ್ಟಾಗಿ ಬಾಳಸ್ಬೇಡ ನಿನ್ನ ಸೊಸೆ ಅಂತ ಹೇಳಿದ್ದೆ. ನಾನು ತೋರಾಕಿನಿ, ನಾನು ಒಂದು 10-15 ಮದುವೆನೇ ಮಾಡ್ತೀನಿ, ಯಾರು ಈ ಥರ ತರ್ನಿಲ್ಲ ದೂರ. ನಿನ್ಗೆ ತಾಕತ್ತಿಲ್ದ ಹೊತ್ತಿಗೆ ನಿನ್ನ ಸೊಸೆ ಬಾಳ್ಸೋಕ್ಕೆ, ನಿನ್ಗೆ ಹಿಡ್ತವಾಗಿ ಇಟ್ಕೊಳಕ್ಕೆ ನಿನಗೆ ಬರ್ನಿಲ್ಲ ಅಂದ್ಬಿಟ್ಟು ಎಲ್ರು ಕೊಟ್ಟು ಮಾತಾಡ್ರೆ, ಎಲ್ರಿಗೂ ಮಾತಾಡ್ರೆ, ಮಾತಾಡ್ಸಕ್ಳಕ್ ತೀಟೆ ಬಂದಿದ್ದದ ಪದ್ಮ. ಎಲ್ರಿಗೂ ಮಾತಾಡ್ಸ್ಕೊಳಕ್ ತೀಟೆ ಬಂದಿದ್ದದ ಹೇಳು. ಹೇಳು ನೀನು ಬಾಯ್ಬಿಟ್ಟು ಮಾತಾಡು.
ಸುಮ್ಮನೆ ಇರೋದು ಮಾತಾಡಬೇಕು. ನಾನೇನು ಏನು ಹೇಳಕ್ ಹೋಗಿಲ್ಲ ನನ್ನ ಅಣ್ಣಂಗೆ, ನಾನು ಏನು ಹೇಳಕ್ ಹೋಗಿಲ್ಲ. ಮೊಟ್ಟೆನೂ ಎಲ್ಲ ಹಂಗೆ ಅಂದಿರೋದು ಅಷ್ಟು ಬಿಟ್ರೆ ನಾನು ಹೇಳಕ್ ಹೋಗಿದ್ನ ಅವಳನ್ನ. ಬಾಯಿ ಈಗ ಹೇಳ್ಸ್ಕೊಟ್ಟನ್ ಬಾ ಅಣ್ಣಂಗೆ, ಬಾಯಿ ಇರೋದಕ್ಕ ನೀನು ಹೇಳ್ಕೊಟ್ಟನು. ನಮಗೆ ಉಣ್ಣಕ್ ಬಿಡ್ತಿಲ್ಲ, ತಿನ್ನಕ್ ಬಿಡ್ತಿಲ್ಲ, ಮೂರು ಹೊತ್ತು ಬರೋದು ಉಣ್ಣಕ್ ತಿನ್ನಕ್ಕೆ, ಬಟ್ಟೆ ಕೊಡೋನದು ನನಗೆ ತೀಟ್ ಬಂದಿದ್ದು. ನನಗೆ ಅಡುಗೆ ಮಾಡಿ ಇಕ್ಕೋದಲ್ದಾನೆ ಬಟ್ಟೆನ ಹೋಗಿಕ್ಕೆ ನನಗೆ ಆಯ್ಕಿಲ್ಲ ಕಣಕ ನನಗೆ. ಆದರೆ ನಾನೇನು ಮಾಡನಿ? ಏ ಎದ್ದೋಗಿ ಮನೆ ಒಳಕ್ಕೆ ಆ ಮನೆಯಿಂದ ಹಚ್ಕೋಗೋನು ಉಗ್ದು ಓಡಿಸು ಹೋಗಿ, ನಾನು ಕೊಡೋಕ್ಕಾಗಿಲ್ಲ ಬಟ್ಟೆನು ಹತ್ತಬಿಟ್ರೆ ನನಗೇನು ಕೇಳಕ್ ಬಂದಿದ್ದೀನಿ, ನಾನೇನು ಮಾಡೋಕ್ಕಾದದು? ಪರವಾಗಿಲ್ಲ ಕನಕ, ನೀವೇ ಚೆನ್ನಾಗಂತಿದ್ದೀರಿ. ನಾನೇನು ಮಾಡೋಣ ನಾನೇನು ಮಾಡೋಣ ಅಂದರೆ ಇನ್ನು ನೀನು ಮಾಡಿದ್ರೆ ಇನ್ಯಾರಕ ಮಾಡೋರು, ಇನ್ಯಾರು ಮಾಡೋರು? ಇದೊಳೆ ಚೆನ್ನಾಗಂತಿದ್ದಿ ಕನಕ ನೀನುವೇ.
ನೀವೇ ಚೆನ್ನಾಗಂತಿದೆಯೇ? ನಮ್ಮನ್ನ ಮನೆ ಒಳಗೆ ತಿನ್ನಂಗಿಲ್ಲ ಉಣ್ಣಂಗಿಲ್ಲ, ಗಂಡಂಗೂ ಎತ್ತಿಗೂ ತಂದು ಮಡಗಿ ತಮಾಷೆ ನೋಡ್ತಾ ಕುಂತವನೆ. ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿ ಗಂಟಾಕಿ ನನ್ನ ಗಂಡ ಯಾವತ್ತೂ ಕುಡಿದೋದನ್ನು ಕುಡ್ಕ ಬಂದವನೆ. ಕುಡ್ಕ ಬಂದು ಇವತ್ತು ನನಗೆ ಒಡೆಯಕ್ಕೆ ಬಂದಿದ್ದ, ಬಡಿಯಕ್ಕೆ ಬಂದಿದ್ದ. ಅಂಕಲ್ ಒಡ್ಸ್ಕೋಬೇಕಾ ನಾನು? ನಾನು ತೀಟ್ ಬಂದಿದ್ದ ನಾನು ಇನ್ನೊಬ್ರು ಸಹಾಯ ಮಾಡ್ಬಿಟ್ಟು ಒಡ್ಸ್ಕೊಳಕ್ಕೆ. ನೀವು ಒಡ್ಸ್ಕೊಂಡಿಯೋ ಬುಟ್ಟಿಯೋ ಅದು ನಿನಗೆ ಬಿಟ್ಟಿದ್ದು, ನನಗೆ ಹೇಳಕ್ಕೆ ಬರಬೇಡ ನೀನು. ಸರ್ ಸರಿಯಾಗಿ ಮಾತಾಡ್ಬಿಡ್ತೀನಿ ನಿನಗೆ. ನೀನು ಹೇಗೆ ತೆಗ್ ಬೆಂಕಿ ನಿನ್ನ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ನಾನು ನಮ್ಮ ಮನೆಯ ಒಂದೇ ಗಳಿಗೆ ಹಾಳು ಮಾಡಿದೆ. ಇವತ್ತು ನನ್ನ ಸೊಸೆ ಬಸ್ರಿ ಅವಳು ತಗೊಂಡೋಗಿ ಅವ್ರ ಅಪ್ಪನ ಮನೆ ಬಿಟ್ಬಿಟ್ಟು ನಾನು ಇಲ್ಲಿ ಬಂದು ಕೂತೀನಿ. ಮನೇಲಿ ದೌದಳಂಗೆ ಮಟೇಲಿ ದೌದಳಂಗೆ ಈ ವಯಸ್ಸಲ್ಲಿ ನನ್ನ ಅಪ್ಪನ ಮನೆಯವ್ರಿಗೆ ನಾನು ಭಾರವಾಗಿರ್ಬೇಕಲ್ಲ ಅಂತವ. ಒಂದೊಂದು ತುತ್ತು ತಿನ್ಬೇಕಾದ್ರು ಎಷ್ಟು ಕಷ್ಟ ತಿಂತೇವೆ ನೀನು ನನಗೆ ಗೊತ್ತು, ನಿನಗೆ ಗೊತ್ತಾ? ಚಾಡಿ ಹೇಳ್ಬಿಟ್ಟು ಒಡ್ಸ್ಬಿಟ್ರಲ್ಲ ಗಂಡ ಹೊಡ್ತು ಸೇರ್ಕೊಂಡು. ನೋಡ್ದಕ್ಕ ನೀನು? ನೋಡ್ದ ನೀನು? ನೋಡ್ದ ನೀನು? ನಾನು ಚಾಡಿ ಹೇಳಿ ನೋಡ್ದ ನೀನು? ಇಲ್ದೋದ ಯಾಕೆ ರಕಂಗೆ ಮಾತಾಡಿರಿ? ಯಾಕೆ ಹಿಂಗೆ ಇಲ್ದೋದ್ ಮಾತಾಡಿರಿ ನೀವು? ನ್ಯಾಯವಾಗಿ ನ್ಯಾಯವಾಗಿ ಬುದ್ಧಿ ಕಲೀರಿ ನೀವು.
ಅವಳು ನ್ಯಾಯವಾಗಿ ಅವಳೇ, ನೀನು ನ್ಯಾಯವಾಗಿ ಬುದ್ಧಿ ಕಲಿ. ಅವಳಿಗೇನು ಹೇಳಿ ನನ್ನ ನೀನು ನ್ಯಾಯವಾಗಿ ಬುದ್ಧಿ ಕಲಿ. ನಿನ್ನ ಗಂಡ ಅಂಟು ಪುರ್ಲೆಂಗೆ ಅಂಟಕ್ಕೆ ನಿಂತಿದ್ದಾನ, ಅಂಟಕ್ಕಾಗಿ ನಿಂತಿದ್ದಾನ. ಅವತ್ತೇ ಹೇಳಿ ನೀವ ಏನು ತೋರಾಕ್ತಾರ ವಿಷಯ ಅವ್ನಿಗೆ ಗೊತ್ತಿಲ್ಲ, ಅವ್ನಿಗೆ ಹೇಳ್ಬೇಡಿ ಅಂತವ. ಮೊದಲೇ ಕಾಪಿಷ್ಟ ಅವ್ನು ಸರಿ ಇಲ್ಲ ಅಂದ್ಬಿಟ್ಟು ಅಷ್ಟು ಹೇಳ್ತಿದ್ದ. ಹೇಳಿದ್ರು ಕೇಳ್ದಾನೆ ನೀವು ಈ ಕೆಲಸ ಮಾಡ್ಬಿಟ್ಟು ಈಗ ದೊಡ್ಡದಾಗಿ ಗನದಾರಿ ಹೆಂಗೆ ಮಾತಾಡಕ್ಕೆ ಬಂದ್ರೆ ಚಂದ್ರಲ್ಲಿ ನೀವು ಚಂದ್ರಲಿ ಪದ್ಮ ಹೇಳ್ರಲಿ ನೀವೇ. ನಾದ್ನಿ ಎಲ್ಗೂ ಓದೋಳಲ್ಲ ಅವಳು, ವಾಲ್ ತಕೂ ಓದೋಳಲ್ಲ, ಇನ್ನೊಬ್ರು ಸುದ್ದಿ ತಕೂ ಓದೋಳಲ್ಲ. ಏನೋ ಬಿಡು ನಮ್ಮದು ತಮ್ಮದು, ಅವಳು ಒಳ್ಳೆ ಹುಡುಗಿ, ಒಳ್ಳೆ ಕಡೆದು ಸಂಬಂಧ ಅಲ್ವಾ ಅನ್ಕೊಂಡು ಇಬ್ಬರಿಗೂ ಸರಿ ಆಯ್ತದೆ ಅಂದ್ಬಿಟ್ಟು ತೋರಾಕಿದ್ರೆ ತೋರಾಕ್ ತೋರ್ನ ಒಳ್ಳೆ ಮಧ್ಯದಲ್ಲಿ ಚೆನ್ನಾಗಿ ಸಿಗಿಸ್ಕೊಂಡು ಚೆನ್ನಾಗಿ ಮಾಡ್ತೀರಿ ಬಿಡಿ ನೀವೇ. ಒಳ್ಳೆ ಚೆನ್ನಾಗಿ ಮಾಡೋದು ಕಲ್ತಿದ್ದೀರಿ ನೀವು. ಹುಷಾರು, ಇನ್ನೊಂದ್ಸತಿ ನೀನು ಈ ಕೆಲಸ ಮಾಡ್ಬೇಡ, ಅವತ್ತೇ ನಾನೇ ಬರೋದ ಅನ್ಕೊಂಡಿದ್ದೆ ನಿನಗೆ ನಿಮ್ಮ ಮನೆ ತಕ್ಕೆ. ಏನಪ್ಪ ಅಂದರೆ ಅವಾಗ್ಲಿಂದನೂ ಸಾವಿತ್ರಮ್ಮ ಇದ್ದುತ್ತಾವಿಂದನೂ ವಿಶ್ವಾಸವಾಗಿವಿ ನೋಡು. ಆಗೆಲ್ಲ ಚೆನ್ನಾಗಿರೋ ಅವ್ರ ಅತ್ತೆರೆಲ್ಲವ ಇವು ನಾಯಿ ಕಚ್ಚಾಡಂಗೆ ಕಚ್ಚಾಡ್ತವೆ ಅನ್ಕೋತಾರೆ ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಅಲ್ಲಿ ಕಚ್ಕೊಂಡು ಸುಮ್ಮನಾಗಿರೋದು. ತೋರಾಕವ್ರೆ ಅಂದ್ಬಿಟ್ಟು ನೀವು ಹಂಗಾರೆ ನೀನು ಎಲ್ಲೋವೆ ಯಾರಿಗೂ ತೋರಾಕಕ್ಕಿಲ್ವಲೆ? ತೋರಾಕ್ಬಿಟ್ರೆ ಅವರೇ ಬಂದು ಸಂಸಾರನೂ ಮಾಡ್ಸಾರ, ನಿನ್ನ ಮನೆ ವಕ್ತಾರನೂ ಮಾಡ್ಸಾರ. ಕೊಟ್ಬಿಡತ್ತಾಗ ಯಾವಾರ್ವ ನಿಮ್ಮ ಮನೆ ಯಾವಾರ್ವ ಮಾಡ್ಕೊ ಹೋಯ್ತಾಳ ಅವಳೇ, ಕೊಟ್ಬಿಡ್ಲೆ ಯಾವಾರ್ವ. ಏನು ಜ್ಞಾನ ಬೇಕು ಕಲೆ ಪದ್ಮ ನಿಮಗೂ ಮಾತಾಡಕ್ಕೆ.
ಯಾಕನಕ ಈಗ ಅದನ್ನ ಬುಟ್ಟಾಕು, ಅವನೇನೋ ಕರ್ಕೊಂಡು ಎದ್ದ ಅದನ್ನು ಬುಟ್ಟಾಕು. ಅದು ಯಾವತ್ತರ ಮನೆ ಹಾಳು ಬಿದ್ದೋಯ್ತು, ಹಾಳು ಬಿದ್ದು ಹೋದ್ರು ಹೋಗ್ಲಿ, ಧೂಳು ಬಿದ್ದು ಹೋದ್ರು ಹೋಗ್ಲಿ. ನಾನು ಹೇಳ್ತಿರೋದು ಈಗ ಇವ್ ಅಕ್ಕ ಸಣ್ಣ ಪುಟ್ಟ ವಿಷಯಕ್ಕೆ ಹಿಂಗೆ ಬಂದು ಕೂತದೆ, ಅಣ್ಣ ಬಂದು ನನ್ನ ಜೀವ ತೆಗಿತಾ ಕುಂತದೆ. ಅದನ್ನ ಹೇಳಿ ಸಾಕು. ನಾನೇನು ಮಾಡೋಣವೇ? ನಿನ್ಗೆ ಅಣ್ಣನೂ ಹೋಗಲ್ಲ ಚಾಡಿ ಹೇಳ್ಬಿಟ್ಟು ಹೊಡ್ದಿ ಬಡ್ದಿ ಮಕಾವೆ ಹೆಂಗೆ ಉದಿಸಿದ ಹೇಳ್ರದ್ಕೆ.
ನೋಡಿದ್ಲೆ ಮಕ್ವ ಕಣ್ಣೋಟ ಊದ್ಕೊಂಡು 2,500 ರೂಪಾಯಿ ಗಂಟೆ ಖರ್ಚು ಮಾಡೀನಿ ನಾನು ಗೊತ್ತಾ? ಇನ್ನೊಂದು ಚೂರು ಏಕ್ತುಮಿ ಇದು ಏನಾರು ಒಂಚೂರು ಅತ್ತಾಗಿತ್ತಾಗ ಆಗಿರೋ ಕಣ್ಣು ಹೋಗೋದಲ್ಲ. ಅವಳಿಗೆ ಯಾರು ದಿಕ್ಕು, ಯಾರು ದಿಕ್ಲೆ ಅವ್ರಿಗೆ? ಹಾಂ, ಯಾರು ದಿಕ್ಕು ಅಂತವ? ನೀವಾಯ್ತಿದ್ರ ಅವಳ ಕಷ್ಟ ಸುಖಕ್ಕೆ ನೀವಾಯ್ತಿದ್ರಲ್ಲೇ ಹೇಳಿ. ಮಾತಾಡಿದ್ರು ಮಾತಾಡಿದ್ರು ಅಂತಾರೆ. ನ್ಯಾಯಯುತವಾಗಿ ಬುದ್ಧಿ ಕಲಿಯೋದು ಕಲೀರಿ ನೀವು. ನೀವೇ ಸರಿ ಎಲ್ಲ ಮಾತು ಕಲ್ತಿರೋರು ಕಣ. ಅಲ್ಲ ಪರವಾಗಿಲ್ಲ ಕಲೆ, ನೀವೇ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ. ಏನೋ ಪರವಾಗಿಲ್ಲ ಅಂತಿದ್ದು. ನೀವು ಹಿಂಗೆ ಹಿಂಗೆ ಬುದ್ಧಿ ಕಲಿಬಾರ್ದು ಹಿಂಗೆ. ಹಂಗೆ ಎಲ್ಲ ಮಕ ಮುಸುಡಿ ಒಡೆ ಹಂಗೆ ಹೇಳ್ ಕಳ್ಸಿದಿರಲ್ಲ ನೀವು. ಏನು ಚಾಡಿ ಹೇಳ್ಬೇಕು ಅನ್ನೋದೇನು? ಏನು ಈಗ ಸರಿಯಾಗೋಯ್ತಾ?
ಅಕ್ಕ ಕೆಂಪಕ್ಕ, ನಾನು ಹೇಳ್ತೀನಿ ಕೇಳ್ಕೊ. ನಾನೇನು ನಮ್ಮ ಹೊಟ್ಟೆಗೂ ಹೇಳು ಅಂತ ನಾನು ಹೇಳ್ತಿಲ್ಲ ಅಂತ ತಟ್ಕೊಳು ಬುದ್ಧಿನೂ ನಾವು ಕಲ್ತಿಲ್ಲ. ನೀವು ನಂಬರ್ ನಂಬಿ ಬಿಟ್ರು ಬಿಡಿ, ಬಿಡೋ ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಸರಿಯಾ? ನಾನಂತೂ ಸುಳ್ಳ ಹೇಳಕ್ಕಿಲ್ಲಕ್ಕ, ನನ್ನಲ್ಲಿ ಸುಳ್ಳಿಲ್ಲ, ತಟ್ಕೊಳ್ತಾನೆ ಇಲ್ಲ. ನೀವೇನಾರು ಅನ್ಕೊಳ್ಳಿ, ನಮ್ಮ ಹೊಟ್ಟೆನ ಹೇಳಿರೋ ವಿಷಯ ಅದು. ಈಗ ಅದು ಬೇಡಕ್ಕ. ಈಗ ಅಣ್ಣ ಬಂದು ನನಗೆ ಹೊಟ್ಟೆ ನೋವು ಅವತ್ತು ಹಾಸ್ಪಿಟ್ಲು ಒದ್ದಾಡ್ತಿದ್ದೆ. ಹೊಟ್ಟೆ ನೋವು ಬಂದು ನಮ್ಮ ಹೊಟ್ಟೆನ ಕರ್ಕೊಂಡೋಗಿ ಹಾಸ್ಪಿಟ್ಲು ಸೇರ್ಸೋದಕ್ಕೆ ಅಲ್ಲಿ ಗ್ಲುಕೋಸ್ ಹಾಕಿಸ್ಕೊಂಡು ಇದ್ಬಿಟ್ಟು ಇಂಜೆಕ್ಷನ್ ಹಾಕಿದ್ರು. ಅಮ್ಮ ಏನೋ ಹೊಟ್ಟೆ ಒಳಗೆ ಪ್ರಾಬ್ಲಮ್ ಆಗಿರಬೇಕು, ನೋಡೋದ, ಏನಾರು ಕಮ್ಮಿ ಆಗಾರ ಬನ್ನಿ, ಬೇಕಾದ್ರೆ ಸ್ಕ್ಯಾನಿಂಗ್ ಮಾಡೋದ ಅಂತ ಹೇಳೋರೆ. ನಾನಾಗ ಮಾತ್ರೆ ಮೆಡಿಸಿನ್ ತಗೊಂಡು ಬಂದೀವಿ. ನನಗೆ ಕುತ್ಕೊಳಕ್ಕಾಗಿಲ್ಲ, ನಿಂತ್ಕೊಳಕ್ಕಾಗಿಲ್ಲ, ಹೊಟ್ಟೆ ನೋವು ಹೊಟ್ಟೆ ನೋವು ಒದ್ದಾಡ್ತಾ ಕುಂತೀವಿ ನಾನು, ಸರಿಯಾ? ನನಗೆ ದೇವ್ರಣಗೂ ಆಯ್ತಿಲ್ಲ ನನಗೆ. ಹೇಳ್ತೀನಿ ಕೇಳ್ಕೊಬಿಡಿ. ಅದಲ್ದನೆ ಒಣ ಜಯನ ಕರ್ಕೊಂಡೋಗೋದು, ಕೂಡ್ಸೋದು, ಒಡಿ ಅನ್ನೋದು ಬಡಿ ಅನ್ನೋದು ಹೇಳ್ಕೊಟ್ಟು ಒಡೆಕ್ಕೂ ಬಂದಿದೆ. ನನ್ನ ಮನೆ ಹಾಳಾಯ್ತಾ ಕುಂತದೆ ಇವತ್ತು. ನೀನು ಬಂದಿದ್ದೇನು ನಿಮ್ಮ ಸುದ್ದಿ ನಮಗೆ ಬೇಡ, ನಮ್ಮ ಸುದ್ದಿ ನಿಮಗೆ ಬಿಡಾಕ. ಇವತ್ತು ಇನ್ಯಾವತ್ತು ನಿಮ್ಮ ಸುದ್ದಿಗೂ ನಾವು ಬರೋಕಿಲ್ಲ, ನಿನ್ನ ಗಂಡ ಕೊಟ್ಟು ನಾವು ಮಾತಾಡಕ್ಕಿಲ್ಲ. ಅದೇ ನಾವು ಅಣ್ಣನಿಗೆ ಇಟ್ಟೋ ಬಟ್ಟೋ ಸಪ್ಪ ಏನೋ ಅವ ಅಣ್ಣನ ಅಣ್ಣ ನೀನು ನೋಡು ಅಷ್ಟೇ ನಾವು ಕೇಳ್ಕೊಳ್ಳೋದು. ಇನ್ನೇನು ನಿಮ್ಮ ತವೇನು ಚಿನ್ನ ಕೊಡಿ ಬಂಗಾರ ಕೊಡಿ ಅಂದವ ನಿನ್ನ ಗಂಡ ನೀನು ಅಚ್ಚುಕಟ್ಟಾಗಿ ನೋಡ್ಕೊ ಅಂತ ಹೇಳ್ತಿರೋದು. ಅದು ನನ್ನ ಇಷ್ಟಕ್ಕೆ ಬಿಟ್ಟಿದ್ದು. ನನ್ನ ಗಂಡನ ನಾನು ನೋಡ್ಕೊಂಡನೋ ಬಿಟ್ಟನೋ ಅದು ನನಗೆ ಬಿಟ್ಟಿದ್ದು. ಅದನ್ನ ನಿನ್ನ ಕೈಲಿ ನಾನು ಹೇಳ್ಸ್ಕೋಬೇಕಾಗಿಲ್ಲ, ಆಯಿತಾ? ನಿನ್ನ ಮನೆ ಬಾಗ್ಲಿಗೆ ಬರ್ತಾನೆ ಅಲ್ವಾ, ಯಾಕೆ ಕೊಡ್ದಲ್ಲ ಹೊಡೆದು ಕಳಿಸು ಅವನಿಗೆ. ಹೋಗಿ ನನ್ನ ಮನೆ ಬಾಗ್ಲಲ್ಲಿ ಏನು ಕೆಲಸ ನಿನಗೆ, ಹೋಗಿ ನನ್ನ ಮಗನೇ ಅಂತ ಉಗಿದು ಕಳಿಸು, ಸರಿಯಾ? ಅದು ಬಿಟ್ಬಿಟ್ಟು ನಾನು ಕೂಟ ನೀನು ಹೇಳಕ್ಕೆ ಬರಬೇಡ. ನೀನು ಹಂಗಿರು ಹಿಂಗಿರು ಅಂತ ನಿನ್ನ ಕೈಲಿ ಬುದ್ಧಿ ಹೇಳಿಸ್ಕೋಬೇಕಾದ ಅವಶ್ಯಕತೆ ನನಗಿಲ್ಲ, ಆಯಿತಾ? ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು, ಅರ್ಥ ಮಾಡ್ಕೋಸಿಯಾ. ಜಾಸ್ತಿಯ ಮಾತಾಡೋದು ಕತೆ ಆಡೋದನ್ನ ನೀನು ಜಾಸ್ತಿ ಇಟ್ಕೋಬೇಡ. ಈಗ ನಾನು ಬರೋದು ನಾನು ಬಿಡೋದು ನನಗೆ ಗೊತ್ತು. ನಿನ್ನ ಮನೆಗೆ ಬಾಗ್ಲಿಗೆ ಬಂದಾನ ಯಾಕೆ ಕೊಡ್ದಾರ ಹೊಡೆದು ಕಳಿಸು. ನನ್ನ ಮನೆಗೆ ಬಾಗ್ಲಿಗೆ ಬರಬೇಡ ನೀನು, ಎಲ್ಲಾರು ಹೋಗು ಅಂತ ಉಗ್ದು ಕಳಿಸು. ಅದು ನೀನು ಬಿಟ್ಟಿದ್ದು. ನನ್ನ ಬಾ ಅಂತ ಹೇಳೋಕೆ ಯಾರೂ ರೈಟ್ಸ್ ಇಲ್ಲ, ನಾನು ಬರೋಕ್ಕೂ ಇಲ್ಲ. ನಾನು ಅಂದ್ಬಿಟ್ಟು ಹೊಡೆದಾಡಿ ಹೊಡೆದಾಡಿ ಸಾಕಾಗದೆ. ಒಬ್ರು ಚಾಡಿ ಹೇಳ್ತಾರೆ, ಹೊಡೆದಾಡ್ಲಿ ಸಾಯಿಲಿ ಹೊಡೆದಾಡ್ಕೊಂಡು ಅಂತಾನೆಯ. ಹಂಗೆ ಅನ್ಕೊಂಡು ಹಂಗೆ ಅನ್ಕೊಂಡು ಇವ್ನು ಹೊಡೆದು ಬಡ್ದು ಚಿತ್ರಹಿಂಸೆ ಕೊಟ್ಟು ಹೊಡೆದೇ ಬಿಟ್ಟ ಕೋಪದಲ್ಲಿ ಏನಾರು ಹೆಚ್ಚು ಕಮ್ಮಿ ಆಯಿತು, ಯಾರು ಹೊಣೆ, ಯಾರು ಹೊಣೆ? ಏನಾರ ಒಂದು ನಡನೆ ಮುರಿದ, ಒಂದು ಕ್ಯಾಪಾಲ್ಕೆ ಹೊಡೆದ, ಅವೆಲ್ಲ ಯಾರು ಹೊಣೆ? ಒಂದು ಉರುಕ್ತದ್ದು ಹೋಗ್ತು ಯಾರು ಹೊಣೆ ಅದಾರ ಹೇಳು? ನಾನು ಬರೋಕೆ ನಮ್ಮ ಅಣ್ಣ ಐಕ್ಳು ಹೇಳವೆ, ನಮ್ಮ ಅಣ್ಣ ಹೇಳೋದು, ನಮ್ಮ ಅತ್ತಿಗೆನೂ ಹೇಳವೆ. ನಾವು ಕಳ್ಸೋಕ್ಕೂ ಇಲ್ಲ, ನಾವು ಬರೋಕ್ಕೂ ಇಲ್ಲ ಅಂತ. ನಾನು ಬರೋಕ್ಕೂ ಇಲ್ಲ ನಾನು. ಅಯ್ಯೋ ಸರಿ ಬಿಡಕ್ಕ, ನೀನು ಇಷ್ಟಕ್ಕೆ ಬಿಟ್ಟಿದ್ದು, ನೀನು ಬರೋದು ಬಿಡೋದು ನೀನು ಇಷ್ಟಕ್ಕೆ ಬಿಟ್ಟಿದ್ದು. ಹೇಳ್ಬೇಕಾಗಿತ್ತು ಹೇಳಿನಿ. ನನ್ನ ಮನೆ ಬಾಗ್ಲು ಬಂದರೆ ಅವನಿಗೆ ಎಕ್ಕಡದಲ್ಲಿ ಹೊಡೆದೇ ಕಳ್ಸೋದು ನಾನು. ವಾಡೆಗು ಬೇಡ ಅಂತ ಯಾರು ಹೇಳ್ದಾರು ನಿನ್ನ ಮನೆ ಬಾಗ್ಲಿಗೆ ಬಂದ್ರೆ ಹೊಡ್ದು ಕಳ್ಸೋವು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.